ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಆದರೆ ಸಾಕು ಅಂತಕ್ಕಂಥ ಸ್ಪರ್ಧಾರ್ಥಿಗಳಿಗೆ ಇದೊಂದು ಸ್ಪೆಷಲ್ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಐದು ಪುಸ್ತಕಗಳನ್ನು ಹೇಳ್ತೀನಿ. ಐದು ಪುಸ್ತಕಗಳನ್ನು ನೀವು ಓದಿದ್ದೇ ಆದಲ್ಲಿ ನೀವು ಖಂಡಿತವಾಗಿ ಪೊಲೀಸ್ ಆಗೇ ಆಗ್ತೀರ ಸ್ನೇಹಿತರೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಆರರಿಂದ ಹತ್ತನೇ ತರಗತಿವರೆಗಿನ ಸಮಾಜ ಮತ್ತು ವಿಜ್ಞಾನ ಬುಕ್ಸ್ ಓದ್ಕೋರಿ ಸ್ನೇಹಿತರೆ. ಯಾಕಂದರೆ ಬೇಸಿಕ್ ಹೆಂಗಿರ್ತದೆ, ಯಾವ ಥರ ಇರ್ತದೆ ಬೇಸಿಕ್ಕು, ಯಾವ ಥರ ಕ್ವಶನ್ಸ್ ಕೇಳ್ತಾನ ಅಂತೇಳಿ ಮೇನ್ ಕ್ವಶನ್ಸ್ ಕೇಳೋದೆ ಆರರಿಂದ ಹತ್ತನೇ ತರಗತಿವರೆಗಿನ ಸಮಾಜ ಮತ್ತು ವಿಜ್ಞಾನ ಬುಕ್ಸ್ಗಳ ಆಧಾರದ ಮೇಲೆ. ಓದೋದರ ಜೊತೆಗೆ ನಿಮ್ಮದೇ ಆದಂಥ ಒಂದು ಸಪ್ರೇಟ್ ನೋಟ್ಸನ್ನು ರೆಡಿ ಮಾಡ್ಕೋರಿ. ಆರರಿಂದ ಹತ್ತನೇ ತರಗತಿವರೆಗಿನ ಬುಕ್ಸಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಒಂದು ಬುಕ್ಸಲ್ಲಿ ಬರ್ಕೊಂಡು ನಿಮ್ಮದೇ ಆದಂಥ ಒಂದು ಸಪ್ರೇಟ್ ನೋಟ್ಸನ್ನು ರೆಡಿ ಮಾಡ್ಕೋರಿ. ಎರಡನೇದಾಗಿ ಚಿಗುರು ಬುಕ್. ಚಿಗುರು ಬುಕ್ಕನ್ನು ಬಾಬು ರೆಡ್ಡಿ ಅವರು ಬರೆದಿರ್ತಕ್ಕಂಥ ಚಿಗುರು ಬುಕ್ನಿಂದ ಅತಿ ಹೆಚ್ಚು ಕ್ವಶನ್ಸ್, ಅಂದರೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟೇಜ್ ಕ್ವಶನ್ಸ್ ಬರೋದು ಈ ಚಿಗುರು ಬುಕ್ಕಿಂದ. ಆದ್ದರಿಂದ ಈ ಚಿಗುರು ಬುಕ್ಕನ್ನು ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಲ ರಿವಿಷನ್ ಮಾಡ್ಕೊತ ಹೋಗಿ. ಮೂರನೇ ಬುಕ್ಕು ಬಿ ಡಿ ಪಾಟೀಲ್ ಅವರು ಬರೆದಿರ್ತಕ್ಕಂಥ ನೂತನ ಜಿ ಕೆ ಬುಕ್ಕು. ಈ ಬುಕ್ಕನ್ನು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಲು. ಯಾಕಂದರೆ ಈ ನೂತನ ಜಿ ಕೆ ಬುಕ್ನಲ್ಲಿ ಎಲ್ಲ ವಿಷಯಗಳನ್ನು ಒಳಗೊಂಡಿದೆ. ನೂತನ ಜಿ ಕೆದಲ್ಲಿ ಸಾಮಾನ್ಯ ಜ್ಞಾನ, ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಸಾಮಾನ್ಯ ವಿಜ್ಞಾನ ಎಲ್ಲ ವಿಷಯಗಳನ್ನು ಒಳಗೊಂಡಿರೋದ್ರಿಂದ ನೀವು ಇದನ್ನು ಮಿನಿಮಮ್ ಇಲ್ಲ ಅಂದರೂ ಎರಡು ಮೂರು ಸಲ ಆದರೂ ರಿವಿಷನ್ ಮಾಡಲೇಬೇಕು ಸ್ನೇಹಿತರೆ. ನಾಲ್ಕನೇ book K M Suresh sir ಅವರು ಬರೆದಿರ್ತಕ್ಕಂಥ ಪೊಲೀಸ್ ಕಾನ್ಸ್ಟೇಬಲ್ ಬುಕ್ಕು. ಇದು ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ಹಿಂದೆ ಆಗಿರ್ತಕ್ಕಂತಹ ಕ್ವಶನ್ ಪೇಪರ್ಗಳನ್ನು ವಿವರಣೆ ಸಹಿತ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಆಗಿರ್ತಕ್ಕಂಥ ಎಲ್ಲ ಕ್ವಶನ್ಸ್ ಪೇಪರ್ಗಳನ್ನು ತುಂಬ ಚೆನ್ನಾಗಿ ವಿವರಣೆ ಸಹಿತ ಕೊಟ್ಟಿದ್ದಾರೆ. ಇದು ಕೂಡ ಓದೋದು ತುಂಬ ಇಂಪಾರ್ಟೆಂಟ್. ಇದನ್ನು ಎರಡು ಮೂರು ಸಲ ಆದರೂ ನೀವು ರಿವಿಷನ್ ಮಾಡಲೇಬೇಕು. ಐದನೇದಾಗಿ ಮ್ಯಾಗ್ಝಿನು ಕೆ ಎಂ ಸುರೇಶ್ ಸರ್ ಅವರು ಬರೆದಿರ್ತಕ್ಕಂತಹ ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ಆಗಲಿ, ಜಿ ಕೆ ಟುಡೇ ಕ್ವಶನ್ಸ್ ಆಗಲಿ, ಆ್ಯಂಡ್ ಬಾಬು ರೆಡ್ಡಿ ಸರ್ ಅವರು ಬರೆದಿರ್ತಕ್ಕಂತಹ ಚಿಗುರು ಪ್ರಚಲಿತ ಘಟನೆಗಳಾಗಲಿ, ನಿಮಗೆ ಯಾವುದು ಓದಬೇಕು ಅನಿಸುತ್ತದೋ ಅದನ್ನು ಓದಿ. ಪ್ರತಿ ತಿಂಗಳು ಓದಲೇಬೇಕು ಪ್ರಚಲಿತ ಘಟನೆಗಳು. ಇದರ ಜೊತೆಗೆ ನೀವು ಡೈಲಿ ಮೆಂಟಲ್ ಎಬಿಲಿಟಿಯನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಇಷ್ಟು ಓದಿ ಸ್ನೇಹಿತರೆ, ಪಕ್ಕಾ ಪೊಲೀಸ್ ಆಗ್ತೀರಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕಾಮೆಂಟಲ್ಲಿ ಹೋಗಿ ಕಾಮೆಂಟಲ್ಲಿ ಈ ಥರ ಡೌಟ್ಸ್ ಇದೆ ಅಂತ ಕೇಳಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.